Hi friends, welcome to my channel. Nanna Jyothi Ninna Kate ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್ತು ಪೊಲೀಸ್ ಸ್ಟೇಷನ್ನಲ್ಲಿ ಸಿ ಸಿ ಟಿ ವಿದು ಫುಟೇಜ್ ಸಿಗತ್ತೆ. ಯಾರು ಭೂಮಿಕನ್ನ ನೀರಲ್ಲಿ ತಳ್ಳಿದ್ದು ಅಂತ ಹೇಳಿ ತಿಳಿದುಕೊಳ್ಬೇಕು ಅಂತ ಹೇಳಿ ನೋಡ್ತಾ ಇರ್ತಾನೆ. ಆಗ ಅವನಿಗೆ ಸತ್ಯ ಗೊತ್ತಾಗುತ್ತೆ. ಮನೆಗೆ ಬಂದು ಎಲ್ಲರೂ ಇರಬೇಕಾದ್ರೆ ಪೊಲೀಸ್ನವ್ರನ್ನ ಮನೆಗೆ ಕರೆಸ್ತಾನೆ. ಆಗ ಅವ್ರ ತಂದೆ, ಏ ಯಾಕೋ ಪೊಲೀಸ್ನವ್ರನ್ನ ಕರೆಸಿದ್ಯಾ ನೀನು, ಏನು ವಿಚಾರ ಅಂತ ಹೇಳಿದಾಗ, ಅಪ್ಪ ಭೂಮಿನ ನೀರಿಗೆ ತಳ್ಳಿದ್ದು ಯಾರು ಅಂತ ಹೇಳಿ ಗೊತ್ತಾಗಿದೆ, ಅವ್ರನ್ನ ಅರೆಸ್ಟ್ ಮಾಡಿಸ್ಬೇಕಲ್ಲ ಅದಕ್ಕೆ ಅಂತ ಹೇಳಿದಾಗ ಈ ಕಡೆ ಮನೆಯವರಿಗೆಲ್ಲ ಶಾಕ್ ಆಗುತ್ತೆ. ಏನು ಹೇಳ್ತಾ ಇದೀಯ ನೀನು ಅಂದಾಗ, ಹೌದು ಹೋಗಿ ಅವ್ರನ್ನ ಅರೆಸ್ಟ್ ಮಾಡಿ ಅಂದ ತಕ್ಷಣ ಎಲ್ಲರಿಗೂ ಶಾಕ್ ಆಗುತ್ತೆ. ಏ ಏನು ಹೇಳ್ತಾ ಇದೀಯ ನೀನು, ಯಾರಿಗೆ ಹೇಳ್ತಾ ಇದೀಯ ಅರೆಸ್ಟ್ ಮಾಡೋಕ್ಕೆ ಅಂತ ಕೇಳಿದಾಗ, ಹೌದಪ್ಪ ನನಗೆಲ್ಲ ಗೊತ್ತು, ಇದೆಲ್ಲ ಮಾಡಿದ್ದು ದೇವಯಾನಿ ಅತ್ತೇನೆ, ಅದಕ್ಕೆ ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತಲೇ ನಾನು ಹೇಳ್ತಾ ಇರೋದು ಅಂತ ಹೇಳಿ ಹೇಳ್ತಾನೆ. ಇದನ್ನೆಲ್ಲ ಕೇಳಿ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಅದಕ್ಕೆ ದೇವಯಾನಿ ಏನು ಮಾಡ್ತಾರೆ, ಏನು ಉತ್ತರ ಕೊಟ್ಟು ಏನು ಉತ್ತರ ಕೊಡ್ತಾರೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.